ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182268000 ಅಥವಾ 08182223967 ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ 08192260111 ಅಥವಾ 08192260333.
Surfa Coats.
ನನ್ನ ಕನಸಿನ ಬಣ್ಣ,
Surfa Coats.
ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಬಡವರ ಮನೆಯಿಂದ ಬರುವ ಒಂದು ಮುಷ್ಟಿ ಅಕ್ಕಿಯೂ ಸಹ ಭಗವಂತನ ನೈವೇದ್ಯಕ್ಕೆ ಅರ್ಪಣೆಯಾಗಲಿದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತಿಳಿಸಿದ್ದಾರೆ. ಶಿವಮೊಗ್ಗ ನಗರದ ಸೀಗೆಹಟ್ಟಿಯ ಅಂತರಘಟ್ಟಮ್ಮ ದೇವಸ್ಥಾನದ ಆವರಣದಲ್ಲಿ ಇಂದು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಅನ್ನದಾಸೋಹ ನಡೆಸುವ ಉದ್ದೇಶದಿಂದ ಶಬರಿಮಲೆಗೆ ಅಕ್ಕಿ ಕಳಿಸುವ ಕಾರ್ಯಕ್ಕೆ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಇವರ ವತಿಯಿಂದ ಮುಷ್ಟಿ ಅಕ್ಕಿ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಪರಮಪೂಜ್ಯ ಸ್ವಾಮಿ ವಿನಯಾನಂದ ಸರಸ್ವತಿಜಿ ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ನಾದಮಯಾನಂದಜಿ ಇವರ ಸಾನ್ನಿಧ್ಯದಲ್ಲಿ ಈ ಅಭಿಯಾನಕ್ಕೆ ಚಾಲನೆ ದೊರೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿಸಿಎಂ ಕೆಎಸ್ ಈಶ್ವರಪ್ಪ, ಅಯ್ಯಪ್ಪ ಮಾಲಾಧಾರಿಗಳು ಹಸಿದು ಯಾತ್ರೆ ಮಾಡಬಾರದು. ಶಬರಿಮಲೆಯಲ್ಲಿ ಈ ಯಾತ್ರೆಯಲ್ಲಿ ಅನ್ನಕ್ಕೆ ಕೊರತೆ ಉಂಟಾಗಬಾರದೆಂದು ಪ್ರತಿ ಮನೆಯಿಂದ ಮುಷ್ಟಿ ಅಕ್ಕಿ ಸಂಗ್ರಹಿಸಿ ಶಬರಿಮಲೆಗೆ ಕಳುಹಿಸಲಾಗುತ್ತಿದೆ. ಪ್ರತಿ ಮನೆಯಿಂದ ನೀಡಲಾಗುವ ಒಂದು ಮುಷ್ಟಿ ಅಕ್ಕಿ ಅಯ್ಯಪ್ಪ ಸ್ವಾಮಿಗೆ ನೈವೇದ್ಯ ನೀಡಿದಂತೆ ಎಂದರು. ಆನಂತರ ಅಭಿಯಾನ ಸಮಿತಿಯ ರಾಷ್ಟ್ರಾಧ್ಯಕ್ಷ ಕೆಇ ಕಾಂತೇಶ್ ಅವರು ಮನೆ ಮನೆಗೆ ತೆರಳಿ ಒಂದು ಮುಷ್ಟಿ ಅಕ್ಕಿಯನ್ನು ಸಂಗ್ರಹ ಮಾಡಿದರು.
ಮುಷ್ಟಿ ಸಂಗ್ರಹವನ್ನ, ಅಕ್ಕಿ ಸಂಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಮುಷ್ಟಿ ಅಂದ ತಕ್ಷಣ ಏನ್ ಕಷ್ಟ ಆಗಲ್ಲ. ಎಂತ ಕೂಲಿ ಮಾಡುವಂತ ಕಡು ಬಡವರು ಕೂಡ ಮುಷ್ಟಿ ಅಕ್ಕಿ ಕೊಡ್ತಾನೆ. ಅದು ನೈವೇದ್ಯ ಅನ್ನಂತ ಮಾತನ್ನ ಸತೀಶ್ ಹೇಳಿ ಕೇಳಿದ್ರಿ ನೀವು. ನೈವೇದ್ಯ ಆ ಭಗವಂತರಿಗೆ ಎಷ್ಟು ಸಮರ್ಪಣೆ ಮಾಡಿದ್ರು ಕೂಡ ಅದು ನೈವೇದ್ಯವೇ. ಆ ರೀತಿ ಪ್ರತಿ ಮನೆಯಿಂದಲೂ ಕೂಡ ಒಂದು ಮುಷ್ಟಿ ಅಕ್ಕಿಯಿಂದ ತಗೊಂಡು ಶಬರಿಮಲೆಗೆ, ಆ ಒಂದು ಶಬರಿಮಲೆ ಹೋಗ್ತಾ ಇರಂತ ಅಯ್ಯಪ್ಪ ಭಕ್ತರಿಗೆ ಕೊಡ್ತಾರೆ ಅಂತಂದ್ರೆ ಇದೊಂದು ವಿಶೇಷ. ತುಂಬಾ ಇನ್ನೊಂದು ಸಂತೋಷ ಅಂತಂದ್ರೆ ನಮ್ಮ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪರಮ ಪೂಜ್ಯ ಸ್ವಾಮಿ ಶ್ರೀ ವಿನಯಾನಂದ ಸರಸ್ವತಿಯವರು ನನ್ನ ಕಡೆಯಿಂದನೂ ಕೂಡ ಒಂದು ಮೂಟೆ ಅಕ್ಕಿ ನಾವು ಕೊಡ್ತೇವೆ ಅನ್ನೋ ಮಾತನ್ನ ಈಗ ತಾನೇ ಅವ್ರು ಹೇಳಿದ್ರು.
ಮಾಡಲಿ ಏನು ಹಣಕಾಸು ಕೇಳಬಾರ್ದು, ಯಾವುದನ್ನು ಕೇಳಬಾರ್ದು, ಏನ್ ಪ್ರೀತಿಯಿಂದ ಕೊಡ್ತಾನೋ ಕೊಡ್ಲಿ. ಆದ್ರೆ ಅವ್ನು ಒಳ್ಳೆ ಭಾವನೆಯಿಂದ ನೀವು ಮಾಡ್ತಾ ಇದ್ರೆ, ಅವ್ನು ಒಳ್ಳೆ ಭಾವನೆಯಿಂದ ಅವ್ರು ಊಟ ಮಾಡಿದ್ರೆ ಅವ್ನು ಒಳ್ಳೆ ಬುದ್ಧಿ ಬರುತ್ತೆ ಅನ್ನದಾನಕ್ಕಿಂತ. ಅದಕ್ಕೆ ಯಾವ ಅನ್ನವನ್ನು ಊಟ ಮಾಡ್ತೀವೋ ಆ ಹಿಂದ್ಗಡೆ ಭಾವನೆ ಹೆಂಗಿರುತ್ತೋ ಆ ಥರ ಚಿಂತನೆಗಳು ಬರುತ್ತಂತೆ. ಹಾಗಾಗಿ ನಿಮ್ಮ ಭಾವನೆ ನಿಸ್ವಾರ್ಥವಾಗಿರೋದ್ರಿಂದ ಶುದ್ಧವಾದ ಚಿಂತನೆ ಬರುತ್ತೆ. ಆ ಶುದ್ಧವಾದ ಚಿಂತನೆಗಳಿಂದ ಅವರಿಗೆ ಸತ್ಕಾರ್ಯಗಳನ್ನು ಮಾಡೋ ಭಾವನೆ ಬರುತ್ತೆ. ಸತ್ಕಾರ್ಯಗಳಿಂದ ಸಜ್ಜನರು ನಿರ್ಮಾಣ ಆಗ್ತಾರೆ. ಸಜ್ಜನರಿಂದ ಸುಭಿಕ್ಷವಾದ ಒಂದು ಸುಭದ್ರವಾದ ಸಮಾಜ ನಿರ್ಮಾಣ ಆಗುತ್ತೆ. ಈ ನಿಟ್ಟಿನಲ್ಲಿ ಸಶಕ್ತವಾದ ರಾಷ್ಟ್ರ ನಿರ್ಮಾಣ ಕಾರ್ಯ ಆಗುತ್ತೆ. ಬಹಳ ಮಂಗಳಕರವಾದ ಕಾರ್ಯ. ಮತ್ತೆ ಇನ್ನೊಂದು ಮಾತಂದ್ರೆ, ಎಲ್ಲಿ ಅನ್ನದಾನ ಇರುತ್ತೋ ತಿಳ್ಕೊಳ್ಳಿ, ಆ ಮನೆಯ ಆಗಲಿ, ಆ ಮಠ ಆಗಲಿ, ಆ ಸಂಸ್ಥೆ ಆಗಲಿ ಉದ್ಧಾರ ಆಗಿಯೇ ತೀರುತ್ತೆ.